ಅಲ್ಲ ಕಣ್ಮರೆ, ಇದೇನಿದು? ಆಲೆ ಒಂದು ವಾರ ಆಯ್ತಲ್ಲ, ಅವ ಅಮ್ಮನ ಪತ್ತೆನೇ ಇಲ್ವಲ್ಲ ಅವ ಅಮ್ಮ.
ಓ ಕಾಣೆ ಕಣವ.
ಅಷ್ಟೊಂದು ಮಾತಾಡ್ತಿದ್ದಲ್ಲ ಮರೆ ಇವತ್ತು, ಏನಂದ್ರು? ಯಾವ ಊರಂತೆ, ಏನು ಕತೆ?
ಏ ಬೆಂಗಳೂರಂತೆ, ಬೆಂಗಳೂರಂತೆ. ಆಮೇಲೆ ಅದೇನೋ ಚುಂಚನಕಟ್ಟೆಗೆ ಹೋಯ್ತೇವಿ ಅಂತಂದ್ರಪ್ಪ.
ದೇವ್ರ ದರ್ಶನಕ್ಕೆ ಹೋಯ್ತಿದ್ರ ಕಣೆ, ಜಮೀನ್ ಗಿಮೀನ್ ತಕೊಳಕ್ ಹೋಯ್ತಿದ್ರ ಕಣೆ ತೆಗಿ.
ಏನೋ ಕಣೆ, ದೇವ್ರ ದರ್ಶನಕ್ಕೆ ಹೋಯ್ತೀನಿ ಅಂತ ಅಂದಿದ್ದು ಅವ್ರ ಒಟ್ಟಿಗೆ. ಏನಪ್ಪ ಒಂದು ಅರ್ಥ ಆಯ್ತಿಲ್ಲ ಪಾಪ, ಬರ್ನೇ ಇಲ್ವಲ್ಲ, ನನಗೆ ಭಾಳ ಬೇಜಾರಾಯ್ತದೆ.
ಹ್ಞೂ, ಇನ್ನೇನು ಮತ್ತೆ ನೋಡೋದ ಬಿಡಿ. ಇವತ್ತೊಂದು ದಿವ್ಸ ನೋಡ್ಬಿಟ್ಟು ಬರ್ಲಿಲ್ಲ ಅಂದ್ರೆ ನಾಳೆ ತಗೊಂಡೋಗಿ ಕಂಪ್ಲೇಂಟ್ ಕೊಟ್ಬಿಟ್ಟು ದುಡ್ಡು ಕೊಟ್ಬಿಡೋದ ಅಲ್ವಾ?
ಹ್ಞೂ ಅಂಕ ಸುಮ್ಕಿರು, ಮಾದೇವನ್ಗೆ ಹೇಳಿನಿ, ಮಾದೇವ ಇವತ್ತೊಂದು ದಿವ್ಸ ನೋಡ ಸುಮ್ಕಿರಪ್ಪ, ಬರ್ನಿಲ್ಲ ಅಂದ್ರೆ ನಾಳೆ ತಗೊಂಡೋಗಿ ಕಂಪ್ಲೇಂಟ್ ಕೊಟ್ಬಿಟ್ಟು, ಅದೇ ಇವರು ರಾಮಣ್ಣನ ಬಾಮ ಇರೋದಲ್ಲ ಪೊಲೀಸು, ಅವ್ರಿಗೆ ಮಾತಾಡಿವ್ನಿ, ಹೋಗಿ ಕಂಪ್ಲೇಂಟ್ ಕೊಡೋಕಾಯ್ತದೆ ಸುಮ್ಕಿರು ಅಂತ ಮಾದೇವ ಅಂದವನೇ. ನೋಡೋದು ಸುಮ್ಮನಿರು.
ಹ್ಞೂ, ಹೆಂಗೋ ಸದ್ಯಕ್ಕೆ ಬಂದು ತಗೊಂಡೋಗ್ಬಿಟ್ರೆ ಅಂತ ನೆಮ್ಮದಿ ಕೆಲಸ ಕಣ್ರಿ. ಅದೇನು ಅದು ಯಾಕೆ ಕಣೆ ಮನ್ಸಿಗೆ ನೆಮ್ಮದಿನೇ ಇಲ್ಲ.
ನನಗೆ ನೆಮ್ಮದಿ ಇದೆ ಅನ್ಕೊಬಿಟ್ಟ ಕಂಡೋರ್ ಕಾಸು ಅದು ಯಾಕ್ಲೇಬೇಕು? ಒಂಚೂರು ಹೆಚ್ಚು ಕಮ್ಮಿ ಆದ್ರೆ ನಮ್ಮ ತಲೆಗಳು ಹೊಂಟೋಯ್ತವೆ ಗೊತ್ತಾ ಅಯ್ಯಪ್ಪ.
ನೀನು ಅವತ್ತು ನೋಡ್ಬಿಟ್ಟು ಅದಕ್ಕೆ ಬಂದವ್ರನ್ನ ಕೈಲಿ ಏನು ಹಿಡಿದ್ರು ಏನು ಎಂತೂ ತಕ ಹೋಯ್ತಿದಾರ ಮಡಗ್ಮೇಲೆ ಅಂತ ನೋಡ್ಕೋಬೇಕು. ಬರೀ ದುಡ್ಡು ನೋಡ್ಕೊಂಡು ನಿಂತ್ಕತಿಯೇ, ನೋಡಕ್ಕೊಳ ಕೆಂಪ್ ಕೆಂಪಿದ್ಲಲ್ಲ, ಅದಕ್ಕೆ ನೋಡ್ತಾ ನಿಂತ್ಕೊಬಿಟ್ಟೇನೋ.
ಏನು ನಿನಗಿಂತ ಚೆನ್ನಾಗಿದ್ದಾಳ, ಸುಮ್ ಕೂತ್ಕಲೇ. ಏನು ನಿನಗಿಂತ ಚೆನ್ನಾಗಿದ್ದಾಳೆ ಅವಳು.
ಹ್ಞೂ ಹ್ಞೂ, ಈ ಮಾತ್ಕೇನು ಕಮ್ಮಿ ಇಲ್ಲ ಬಿಡು.
ಇನ್ನೇನು, ನಿಮ್ಮ ಅಪ್ಪ ನಿಮ್ಮ ಅವ್ವ ಫೋನ್ ಮಾಡಿದ್ರಾ?
ಹ್ಞೂ, ಮಾಡಿದ್ರು.
ಏನು ಸಮಾಚಾರ ಬಂತೆ?
ಅವ್ರು ಬಂದು ನನಗಂದಾರ ಫೋನಲ್ಲಿ ಹಿಂಗಂದ್ರು ಅಂತ. ಅಪ್ಪ ಸೈನ ಕೊಡಕ್ಕೆ ಒಪ್ನಿಲ್ಲ ಕಣ್ರಲ್ಲ ಅಂತ ಅಂದೆ. ಆ ತಾವಿಂದ ಊರಿಗೆ ಹೋಗಿಲ್ವಂತೆ ಕಣ್ಮರಿ ಅವ್ರಿಬ್ರು. ಎಡ್ತಿರ್ನು ಕರ್ಕೊಂಡು ಹೋಗಿಲ್ವಂತೆ, ಅವ್ರು ಹೋಗಿಲ್ವಂತೆ.
ಅವರು ಸರಿ ಆದವ್ರು ಬಿಡು. ಅಲಕಲೆ ಏನಾರು ಇರಲಿ ಕೂತ್ಕೊಂಡು ಮಾತುಕತೆ ಆಡ್ಕೊಂಡು ಹೋಗ್ದಾನೆ ಬಿಟ್ಟು ಏನು ನ್ಯಾವೇ ತಕೊಂಡಂಗೆ ಮಾಡಿದ್ರೆ ಹೆಂಗೆ? ಹೆಂಗೂ ನಿಮ್ಮ ಅಪ್ಪ ಸೈನ್ ಹಾಕಕ್ಕಿಲ್ಲ ಅಂತ ಗೊತ್ತಿದ್ದು ಹಂಗೆ ಆಡಿದ್ರೆ ಹೆಂಗೆ ಹೋಗಿ ಮೈಸ್ಕಿಸು ಸೇರ್ಕೊಳಕ್ಕೆ?
ಕಾಣೆ ಕಣಪ್ಪ, ಅವ್ರದ್ದು ಇದೇ ಆಗೋಯ್ತು. ಸೇರ್ಕೊಳ್ಳ ಹಾಕು ಏನಂತೆ, ನಮ್ಮ ಅವ್ನಿಗೆ ಒಂಚೂರು ಹಿಟ್ಟು ಮಾಡ್ಕೊಡಕ್ಕಾಯ್ತವ, ಮಾಡ್ಕೊಡ್ತದೆ.
ಕತೆ ಆ ಕೆಲಸ ಮಾಡಕ್ಕೆ ಹೇಳು. ಸರಿಲ್ಲ ಕಣಮಿ, ನಿನ್ನ ತಮ್ಮದಿರು ಸರಿಲ್ಲ ಹಿಂಗಂತಾನಲ್ಲ ನನ್ನ ತಮ್ಮದಿರ ಮೇಲೆ ಅಂತ ಅನ್ಬೇಡ. ಅವರು ಭಾಳ ಪಟ್ಟಿಂಗ್ರು ಅವರು, ಸರಿಲ್ಲ ಸುಮ್ಕಿರು. ಅವ್ರು ಸೈನ್ ಹಾಕ್ಸ್ಕೊಳಕ್ಕೆ ಹಂಗೆ ಬಟ್ಟಾಡೋದು ಕಣ.
ಅಪ್ಪನು ಹಂಗೆ ಆಟ ಮಾಡ್ತದೆ ಸುಮ್ಕಿರಿ. ಅವ್ರಂತೆ ಅತ್ತಾಗೆ ಅವ್ರಿಗೆ ತಾನೇ ಯಾವ ಇನ್ಯಾರು ಕೊಡ್ತಿತ್ತು ಅಪ್ಪ, ಇನ್ಯಾರು ಕೊಡ್ತಿತ್ತ? ಯಾವತ್ತಿದ್ರು ಅವರೇ ತಗೊಳ್ಳೋದು. ತಗೊಳ್ಳಿ, ಏನಾರು ಮಾಡ್ಕೊಳ್ಳಿ ಇರೋದು. ನಮ್ಮ ಅಪ್ಪನವರು ಬರೋಕಿಲ್ಲ. ನಮ್ಮ ಅಪ್ಪನು ಒಂಥರ ಸುಮ್ಕಿರಿ, ನಮ್ಮ ಅಪ್ಪನು ಸರಿ ಇಲ್ಲ ಕಣ.
ಅಯ್ಯೋ, ಏನಾರು ಮಾಡ್ಕೊಳ್ಳ ಹಾಕು, ನಮ್ಗೆ ಯಾಕೆ ಬೇಕು ಅವ್ರ ಮನೆ ಸುದ್ದಿ ಕಟ್ಕೊಂಡು ನಮ್ಗೇನು?
ಹ್ಞೂ, ನೀವೇನಾಗ ಅಂತೀರಿ ನನಗೆ ಅವತ್ತೇ ಬಿಡಕ ಅಷ್ಟೇ ಕತೆ. ಅವರು ಮಕ್ಕಳು ಬದುಕಲಿ ಅಂತ ಅನ್ನಕ್ಕಿಲ್ಲ, ಅವರು ಹಾಳಾಲಿ ಅಂತ ಕಾಯ್ಕೊಂಡು ಕೂತವ್ರೆ ಅಂತ ಏನೇನೋ ಮಾತಾಡ್ಬಿಟ್ಟ. ಇಬ್ರು ಸೇರ್ಕೊಂಡು, ಇಬ್ರು ಇದ್ರ ಜೊತೆಲಿ ಇಬ್ರು ಇಸ್ಕೊಂಡು ಇಸ್ಕೊಂಡು ಮಾತಾಡ್ಬಿಟ್ರು. ಅವ್ರು ಯಾವ ಕಾಲದಲ್ಲೂ ಗಂಡು ಮಕ್ಕಳು ಚೆನ್ನಾಗಿರ್ಲಿ ಅಂತ ಆಸೆ ಮಾಡಲಿಲ್ಲ ಬುಡಕ. ಅವ್ರಿಗೆ ಏನಿದ್ರು ನಿನ್ ಮೇಲೆ ಆಸೆ ಕತೆ ಅಂತ ಕುಂತಾನಲ್ರಿ.
ಹ್ಞೂ, ಆಸೆಯಾಗಿ ಏನು ಒಸಿ ಓದ್ಕೊ ಬಂದಿದ್ದೀನಿ ನೀನು? ಒಸಿ ಒರ್ಸ್ಕೊಳ್ಸಿದಾರೆ ನಿಮ್ಮ ಅಪ್ಪ ನಿಮ್ಮ ಅವ್ವ ಎಲ್ಲವ. ಇಲ್ಲ ಮಾತಾ ಹೇಳಿದ್ರೆ ಅವ್ರು ಸರಿಯಾಗಿ ಹೇಳೋನು. ಹೋಗ್ರೋ ಬಾಯಿ ಮುಚ್ಕೊಂಡು, ನಿಮಗೆ ಮಾಡಿರಷ್ಟು ನಮಗೆ ಮಾಡಿಲ್ಲ, ನ್ಯಾಯಯುತವಾಗಿರು. ಏನೋ ಇರ್ತಿ, ಏನು ಓದ್ಕೊ ಬಂದಿಲ್ಲ ನಿಮ್ಮ ಅಪ್ಪನ ಮನೆ, ನಿಮ್ಮ ಅಪ್ಪನ ತಾವು ಗೋರ್ಕೊಂಬ ಹಚ್ಕೊ ಬಂದಿಲ್ಲ ನನ್ನ ಮಗ ನಾನು ಇರ್ತಿ. ಒಂದು ನ್ಯಾಯವಾಗಿ ಬುದ್ಧಿ ಕಲೀರಿ ನೀವು, ಇಲ್ದೋದೆಲ್ಲ ಮಾತಾಡಬೇಡಿ ಅಂತ ಹೇಳೋನು ಸರಿಯಾಗಿ. ನೋಡು, ಅವತ್ತಿ ಮುಳ್ರಂಗಿದ್ರು ಇವತ್ತು ಹಂಗಂತಿದ್ರ ಅಷ್ಟೇ ಕಣವ ಅವ್ರ ಕೆಲಸ ಗಂಟೆಯ. ಅದಕ್ಕೆ ನಿಮ್ಮ ಅಪ್ಪನಿಗೆ ಕಂಡೆ ಮತ್ತೆ ಹಾಕೊಡಕ್ಕಿಲ್ಲ ಅಂದಿರೋದು ಅಂತೇವ್ರು. ಅಯ್ಯೋ ಹಾಕೋರು ಹಾಕ್ಲಿ ಹಾಕ್ತಾರಿರ್ಲಿ, ನಮ್ಮ ಅಪ್ಪನಿಗಿಂತ ಹೆಚ್ಚ ಒಂದು ಕಡೆ ಇರ್ತೀವಿ ಕರ್ಕೊ ಬರ್ಬೇಕಾಗಿತ್ತು. ಮೈಸೂರಲ್ಲಿ ಸೆಟ್ಲ್ ಆಗೋರೆ ಅಂದರೆ ಇರ್ಲ ಹಾಕು. ಏನು ನಿಮ್ಮ ಅವ್ವನಿಗೆ ಒಂಚೂರು ಅಡುಗೆ ಮಾಡ್ಕೊಡಕ್ಕಾಗಿಲ್ವಾ? ಮಾಡ್ಕೊ ಉಣ್ಕೊಂಡು ತಿನ್ಕೊಂಡು ಇರ್ಲಂತ ಹಾಕು, ತಲೆ ಕೆಡ್ಸ್ಕೋಬೇಕು.
ಅಷ್ಟೇ ಕಣ್ರಿ, ಅಷ್ಟೇ ಮಾತ್ರ ಎಡ್ಸ್ಕೊಬಿಡ್ದು ಬುಡಿ ಅತ್ತಗೆ. ನೋಡದ ನಮ್ಮ ಅವನು ನಮ್ಮ ಅಪ್ಪನ ಹಣೆ ಬರ್ಬೇಕು ಸರಿ ಇಲ್ಲ ಕಣ.
ಇಲ್ಲೋದಾರು ಬರ್ತಾರೆ ಸುಮ್ಕಿರ್ಲೆ, ತಲೆ ಕೆಡ್ಸ್ಕೊಂಡು.
ಓ, ಕಾರ್ ಹಾರನ್ ಆಯ್ತು, ಇದ್ಯಾವ್ದು ನೋಡು.
ಓ ರೀ, ಓ ರೀ, ಅದೇ ಅಮ್ಮ ಅಲ್ವಾ? ಅದೇ ಕಾರಲ್ವ ರೀ?
ಏ, ಅದೆಲ್ಲ ಕಸ್ ಕೂತ್ಕೋ. ಅದು ಕೆಂಪು ಕಾರಲ್ವಾ, ಇದು ಕರ್ರಿ ಕಾರು.
ಏ ರೀ, ಅದೇ ಕಾರು, ನೀವು ಸರಿಯಾಗಿ ನೋಡಿಲ್ಲ. ಅದೇ ಕಾರು ಕಣ್ಮರೆ ಇದು. ಅವ ಅಮ್ಮ ಬೈಲ್ಲ, ಅದೇ ಕಾರು.
ಹಾರನ್ ಮಾಡ್ತದಲ್ಲ ಅಮ್ಮ.
ಅದೇನು ಹೋಗಿ ನೋಡಿ ವಸಿಯ.
ಓ, ಹಿಳಿತಾರ ಸುಮ್ಕಿರು. ಓ, ಆ ಊರೇ ಕಲೆ. ಹಬ್ಬ ಸದ್ಯ ಕಣಪ್ಪ, ಯಾಕೋ ಬತ್ತವ್ರಲ್ಲ. ಮೇಡಮು ನಮಸ್ಕಾರ.
ಹಾಂ, ನಮಸ್ಕಾರ, ಹೇಗಿದ್ದೀರಾ?
ಓ, ನಮಸ್ಕಾರ ಮೇಡಮು.
ನೋಡಿ, ನಾನೊಂದು ಪ್ರಾಬ್ಲಮಲ್ಲಿ ಸಿಕ್ಕಾಕೊಬಿಟ್ಟಿದ್ದೀನಲ್ಲ. ಏನು ಪ್ರಾಬ್ಲಮು? ಏನಪ್ಪ ಅಂದರೆ, ನಾನು ಅವತ್ತು ಬ್ಯಾಂಗ್ಳೂರಿಂದ ಇಲ್ಲಿ ಕಾಫಿ ಕುಡಿಯೋಕೆ ಬಂದ್ನಲ್ಲ, ಆವಾಗ ನಾನು ಒಂದು ಪರ್ಸು ತಂದಿದ್ದೆ. ಅದರೊಳಗೆ 10 ಲಕ್ಷ ದುಡ್ಡು ಕೂಡ ಇತ್ತು. ಎಲ್ಲಿ ಮಿಸ್ ಆಯಿತು ಅಂತಲೇ ಗೊತ್ತಾಗ್ತಾ ಇಲ್ಲ. ಇಲ್ಲೇನಾದರೂ ಬಿಟ್ಬಿಟ್ಟು ಹೋಗಿದ್ದಾನ ಹೇಗೆ ಅಂದ್ಬಿಟ್ಟು ನೋಡೋಣ ಅನ್ಕೊಂಡು ಬಂದೆ.
ಅಯ್ಯೋ ಮೇಡಮು, ಸರಿಯಾದ ಜಾಕೆ ಬಂದಿದ್ದೀರಿ ಕಂದು ಬನ್ನಿ. ಅಲ್ಲಕನ್ ಮೇಡಮು, ನಿಮ್ಗೆ ನಿಗಾ ಇಲ್ವಾ? ಅವೆಲ್ಲ ನಿಗವಾಗಿ ಮಡಿಕೋಬೇಕು ತಾನೇ.
ಹೌದಾ, ಸಿಕ್ತಾ? ಓ ಮೈ ಗಾಡ್, ನಿಜವಾಗ್ಲೂ ನನಗೆ ಎಷ್ಟು ಖುಷಿ ಆಗ್ತಾ ಇದೆ ಗೊತ್ತಾ?
ಹಾಂ ಮೇಡಮು, ಅವ ಸಿಕ್ತು. ನಿಮ್ಮನ್ನ ಕಾರ್ ಅಡ್ಡಾಕದಂತ ಓಡ್ ಬಂದೆ, ಮುಂದಕ್ಕೆ ಆಗ್ಬಿಟ್ರಿ ನೀವು.
ಹೇಗೋ ಆ ದೇವ್ರು ನಿಮ್ಗೆ ತುಂಬ ಒಳ್ಳೇದು ಮಾಡಲಿ. ಅಯ್ಯೋ ಬನ್ನಿ ಮೇಡಮ್, ಆಯ್ತು ಬನ್ನಿ, ಕಾಫಿ ಕುಡಿಯುವ್ರಿ. ಇಲ್ಲ, ನಾನು ಹೊರಡ್ತೀನಿ.
ಇಲ್ಲ ಕತೆ ಮೇಡಮು, ಮನೇಲಿ ಅದೇ ದುಡ್ಡು ಅದು. ನಾವು ಭಾಳ ಪ್ರಯತ್ನ ಪಟ್ಟು ಫೋನ್ ನಂಬರ್ ಇಲ್ಲ, ಏನೂ ಇಲ್ಲ. ಬಂದೇ ಬರ್ತಾರೆ ಅಂತ ಗೊತ್ತಿತ್ತು. ಆಲೆ ವಾರ ಆಗೋಯ್ತು, ಆಗ್ಲಿಂದನೂ ಬರ್ನಿವಲ್ಲ ನೀವು.
ಸ್ವಲ್ಪ ಎಮರ್ಜೆನ್ಸಿ ಕೆಲಸ ಇತ್ತು, ಅದಕ್ಕೋಸ್ಕರ ಬರೋಕ್ಕಾಗಲಿಲ್ಲ ಅಷ್ಟೇನೆ. ಹೇಗೋ ಬಿಡಿ, ನೀವು ಎತ್ತಿಟ್ಟಿದ್ದೀರಲ್ವಾ, ಇವಾಗ ಎಷ್ಟು ನೆಮ್ಮದಿ ಆಯಿತು ನನಗೆ. ನಿಜವಾಗ್ಲೂ ನೀವು ಎಷ್ಟು ಒಳ್ಳೆ ಜನ ಅನಿಸುತ್ತೆ.
ಮೇಡಮು ಬನ್ನಿ ಬನ್ನಿ, ಕೂತ್ಕೊಳ್ಳಿ.
ನಿಜವಾಗ್ಲೂ ನಿಮ್ಮ ಬಗ್ಗೆ ನನಗೆ ತುಂಬ ಹೆಮ್ಮೆ ಆಗುತ್ತೆ. ಏನೇ ಯಾರಿಗೆ ಆಗಿದ್ರು ಸಿಕ್ಕಿದ್ರು ಅದನ್ನ ವಾಪಸ್ ಕೊಡ್ತಿರ್ಲಿಲ್ಲ. ನಮ್ಗೆ ಗೊತ್ತಿಲ್ಲ, ಇಲ್ಲಿ ಇಲ್ಲಿರಲಿಲ್ಲ ಅಂತ ಏನು ಬೇಕಾದರೂ ಹೇಳ್ಬೋದಾಗಿತ್ತು. ಆದರೆ ನೀವು ಆ ಥರ ಹೇಳ್ತಾ ಇಲ್ಲ. ನೀವೆಷ್ಟು ಒಳ್ಳೆ ಜನ.
ಅಯ್ಯೋ ಮೇಡಮು ಬನ್ನಿ, ನಮ್ಮದೇ ನಮಗಿಲ್ಲ, ಕಂಡವ್ರು ನಮ್ಗೆ ಸಿಕ್ಕದ್ರ ಹೇಳ್ತೀರಲ್ಲ. ಅಯ್ಯೋ, ನಮಗೆ ನಮ್ಮದೇ ನಮಗಿಲ್ಲ ಕಣ್ ಮೇಡಮು. ಇವತ್ತು ಏನು ಒಟ್ಟಿಗೆ ಅನ್ನನೇ ತಿನ್ಬೇಕಾಗಿರೋದು, ಇನ್ನೇನಾದ್ರು ತಿಂದವ ಹೇಳಿ. ಹಂಗೆ ನಮ್ಮದೇ ನಮಗಿಲ್ಲ, ಬೇರೆಯವ್ರು ನಮ್ಗೆ ಯಾಕೆ ಹಂಗೆಲ್ಲ ಆಸೆ ಮಾಡೋಕ್ಕಿಲ್ಲ ಕಣ್ ಮೇಡಮು. ಹಂಗೆ ಆಸೆ ಮಾಡೋದಾಗಿದ್ರೆ ಇಷ್ಟೊತ್ತಿಗೆ ಏನೇನು ಆಗೋದು ಕತೆ.
ಅಪ್ಪ, ನಿಮ್ಮ ಬಗ್ಗೆ ತುಂಬ ಖುಷಿ ಆಗುತ್ತೆ. ಎಷ್ಟು ಒಳ್ಳೆಯವರು ಅಂದಂಗೆ ಇವ್ರು ಯಾರು ಅಂತ ಗೊತ್ತಾಗ್ಲಿಲ್ಲ.
ಮನೆಯವರು, ನಮ್ಮ ಹೆಂಗಸು.
ಓ, ನಿಮ್ಮ ಮಿಸ್ಸಸ್ಸಾ? ಚೆನ್ನಾಗಿದ್ದೀರಮ್ಮ? ಹ್ಞೂ ಹ್ಞೂ, ಚೆನ್ನಾಗಿದ್ದೀವಿ ಕನಕ, ನೀವು ಚೆನ್ನಾಗಿದ್ದೀರಾ? ಹಾಂ ಅಮ್ಮ, ಚೆನ್ನಾಗಿದ್ದೀವಿ. ನಡೀರಿ, ಮನೆಗೆ ಹೋಗತ್ತ ನಡೀರಿ ಮನೆಗೆ. ಒಂಚೂರು ಅಷ್ಟು ಕುಂಕುಮ ತಕೊಂಡು ಹೋಗಿವ್ರಂತೆ. ಅಯ್ಯೋ ಇಲ್ಲಮ್ಮ, ಇನ್ನೊಂದ್ಸಲ ಬಂದಾಗ ಖಂಡಿತವಾಗ್ಲೂ ಬರ್ತೀನಿ, ಸರಿನಾ? ಯಾಕಕ್ಕ ನಮ್ಮಂತ ಬಡವ್ರ ಮನೆಗೆ ಬರ್ಬೇಕು ಅಂದ್ಬಿಟ್ಟು ಸಂಕೋಚ ಪಟ್ಕೊಂಡಿರಾ? ಇಲ್ಲಪ್ಪ, ನಿಜವಾಗ್ಲೂ ನಾನು ಆ ಥರ ಎಲ್ಲ ಭೇದ ಭಾವನೆ ಮಾಡಲ್ಲ. ಮೊದಲೇ ಹೇಳಿಲ್ವಾ, ಬಡವರ ಮನೆ ಊಟ ಚೆಂದ, ದೊಡ್ಡವ್ರ ಮನೆ ಮಾತು ಚೆಂದ ಅಂದ್ಬಿಟ್ಟು. ನಂಗೆ ನಿಜಕ್ಕೂ ಹಳ್ಳಿ ಹಳ್ಳಿ ವಾತಾವರಣ ಅಂದರೆ ತುಂಬ ಇಷ್ಟ. ಅದಕ್ಕೋಸ್ಕರ ನಾನು ಇಲ್ಲಿ ಸ್ವಲ್ಪ ವಿಲೇಜಲ್ಲಿ ಹೊಲ ಎಲ್ಲ ತಗೊಳ್ಳೋಣ ಅಂತಲೇ ನಾನು ತುಂಬ ಇಷ್ಟಪಡ್ತಾ ಇರೋದು. ಹ್ಞೂ ಮೇಡಮ್, ಹಳ್ಳಿಲಿರೋ ಸುಖ ಸಿಟಿಲಿ ಸಿಗಾಕಿಲ್ಲ ಕಣಿ ಹೇಳಿ. ಈ ಗಾಳಿಗಂದ ಸಿಟಿಲಿ ಸಿಕ್ಕದ್ರ ಎಲ್ಲಿ ಶುದ್ಧವಾದ ಗಾಳಿ ಸಿಗುತ್ತೆ ಹೇಳಿ. ನನಗೆ ಹಳ್ಳಿ ಅಂದರೆ ತುಂಬ ಇಷ್ಟ.
ಸರಿ, ಮತ್ತೆ ನಡೀರಿ ಮನೆಗೆ ಹೋಗೋದ. ನಡೀರಿ ಮೇಡಮು, ನಡೀರಿ. ನಮ್ಮವ್ವ, ನಮ್ಮ ದೊಡವ ಎಲ್ಲರೂ ನೋಡಿದ್ರು ನಿಮಗೆ ಭಾಳ ಖುಷಿ ಆಯ್ತದೆ. ನಡೀರಿ ನಡೀರಿ.
ಅಯ್ಯೋ, ನೀವು ಇಷ್ಟೊಂದು ಹಿಂಸೆ ಮಾಡ್ತಾ ಇದ್ದೀರಾ, ಬರೋಕ್ಕಾಗಲ್ಲ ಅನ್ನೋಕ್ಕೂ ನಂಗೆ ಮನ್ಸು ಬರ್ತಾ ಇಲ್ಲ. ಮತ್ತೆ ನಡೀರಿ ಹೋಗದೆ, ನಡೀರಿ. ಅಯ್ಯೋ ನಡಿಯಾಕ ಏನು ಸತ್ತ ಓದ್ಕೊ ಹೋದಾರ? ನಾವು ಹಂಗೆಲ್ಲ ಇಲ್ಲ ಕನಕ. ನಿಮಗೆ ಒಂದ್ಸತ್ ನಮ್ಮ ಮನೆಗೆ ಬಂದರೆ ನೀವೇ ಮತ್ತೆ ಮತ್ತೆ ಬರ್ತೀರಿ. ನಮ್ಮ ಮನೇಲಿ ನಮ್ಮ ಮಕ್ಕಳು ನಮ್ಮ ಅತ್ತೆರೆಲ್ಲ ನೋಡ್ಬಿಟ್ರೆ ಒಸಿ ಖುಷಿ ಪಡಕ್ಕಿಲ್ಲ ನೀವು. ನಡೀರಿ. ಹೌದಾ, ಓಕೆ ಓಕೆ. ಆದರೆ ನಾನು ಮಾತ್ರ ಉಳ್ಕೊಳಕ್ಕಾಗಲ್ಲ, ಸ್ವಲ್ಪ ಹೊತ್ತಿದ್ದು ಹೋಗ್ತೀನಿ.
ಆಯ್ತು ನಡೀರಿ. ಒಂದು ಸ್ವಲ್ಪ ಹೊತ್ತಿದ್ದು ಊಟ ಗೀಟ ಮಾಡ್ಕೊಂಡು ಹೋಗಿರಂತೆ. ಕೆಂಪಿ, ಅವ್ನು ಕರ್ಕೊಂಡು ಹೋಗಿ ನಿನ್ನ ಮನೆಗೆ, ನಾನು ಬರ್ತೀನಿ.
ಅಯ್ಯೋ ಇನ್ನೇನು ಕದಾಕ ಬನ್ನಿ ಅತ್ತಗೆ.
ಅದೇನು ದುಡ್ಡು ಕೊಡ್ಬೇಕಲ್ಲ, ಕೊಟ್ಬಿಡಿರಿ.
ಸರಿ ಸರಿ, ಕದಾಕ ಬರ್ತೀನಿ ನಡಿ, ಕರ್ಕೊಂಡು ಬರ್ತೀನಿ ನಡಿ, ನಾನು ತಕ ಬರ್ತೀನಿ ಮೇಡಮ್ಗೆ.
ಅಯ್ಯೋ, ದಯವಿಟ್ಟು ಬೇಡಿ, ನನಗೆ ಅದೆಲ್ಲ ಬೇಡಪ್ಪ, ನೀವು ತೊಂದರೆ ತಗೋಬೇಡಿ.
ಅಯ್ಯೋ ನಡೀರಿ ಮೇಡಮು, ನಮ್ಮ ಬೀಗ್ತೆ ಮೇಲೆ ಗೊತ್ತು ಅಂತ ಹೇಳಿದಿರಿ. ಅವರು ಬಂದರು ಅಷ್ಟೇ, ಒಂದು ದಿವಸ 2 ದಿವಸ ಉಳ್ಕೊಂಡು ನಮ್ಮ ತಿಪ್ಪೇಸ್ವಾಮಪ್ಪ ಅವ್ರಿಗೆ ಬಂದ್ಬಿಟ್ರು ಮಾತ್ರ ಮುದ್ದೆ ಮಾಡಿಸ್ಕೊಂಡು ಉಣ್ಕೊಂಡು ಅಚ್ಚುಕಟ್ಟಾಗಿ ಒಂದಿನ ಇದ್ದು ಹೋಗೋದೆ ಅವರು. ಒಂಚೂರು ಆಂಕರಿಲ್ಲ ಅವರು ನಿಮ್ಮಂಗೆ. ಹಂಗೆಲ್ಲ ಎಷ್ಟು ಚೆನ್ನಾಗಿರ್ತಾರೆ ಗೊತ್ತಾ? ನೀವೇನು ತಲೆಗೆಡ್ಸ್ಕೊಬೇಡಿ, ನೀವು ನಮ್ಮ ಮನೆ ಇರೋಂಗೆ, ಸರಿಯಾ?
ಖಂಡಿತವಾಗ್ಲೂ ಎಷ್ಟು ಪ್ರೀತಿಸ್ತೀರ ನೀವೆಲ್ಲ, ನಿಜವಾಗ್ಲೂ ನಂಗೆ ತುಂಬ ಖುಷಿ ಆಗುತ್ತೆ ಅಪ್ಪ. ಸರಿ ಬನ್ನಿ ಮೇಡಮ್, ಬನ್ನಿ ಹೋಗದ. ಸರಿಯಪ್ಪ ಆಯಿತು, ಆದರೆ ಸಂಜೆ ಹೊತ್ತಿಗೆ ನಾನು ಕಳಿಸ್ಕೊಟ್ಬಿಡ್ಬೇಕು.
ಸರಿ ಸರಿ ನಡೀರಿ. ಏನಪ್ಪ, ಎಷ್ಟು ಚೆನ್ನಾಗಿದ್ದೀರಾ? ಸದ್ಯ ಕಣ್ರಪ್ಪ, ಹೆಂಗೋ ಮೇಡಮ್ ಅವ್ರು ಬಂದರು. ಅಯ್ಯೋ, ಆ ದುಡ್ಡ ಮಡಿಕೊಬಿಟ್ಟು ನೆಮ್ಮದಿನೇ ಇಲ್ದಂಗಾಗಿತ್ತು. ಯಾರು ಕತ್ಕೊಂಡೋದ್ರೇನೋ, ಇನ್ನೇನಾದ್ರು ಆಗ್ಬಿಟ್ಟದೇನೋ, ದುಡ್ಡು ಇಲ್ಲೋದ್ರ ಮೇಲೆ ಅವ್ರೇನೋ ಬಂದು ಕೇಳೋರು ಏನು ಹೇಳೋದು, ಏನು ಹೇಳೋದು ಅಂದ್ಬಿಟ್ಟು ಏನು ಯೋಚನೆ ಆಗೋಗಿತ್ತು. ಸದ್ಯಕ್ಕೆ ಮೇಡಮ್ ಅವ್ರು ಬಂದವ್ರೆ, ಪಾಪ ಬಂದವ್ರೆ, ಅಷ್ಟು ಆತ್ಮೀಯಾಗಿ ಮಾತಾಡ್ತಾರೆ. ಅದಕ್ಕೆ ಮನೆ ಕರ್ಕೊಂಡೋಗಿ ಊಟಕ್ಕೆ ಇಟ್ಟಕ್ಕೆ ಇಟ್ಬಿಟ್ಟು ಕಳ್ಸೋದಂತ ಕಣ್ರಪ್ಪ. ಏ ಒಂಚೂರು ಆಂಕರಿಲ್ಲ ಮೇಡಮ್ಗೆ, ನೋಡೋಕ್ಕೂ ಭಾಳ ಚೆನ್ನಾಗೂ ಅವ್ರೆ, ಒಂಚೂರು ಆಂಕರನೂ ಇಲ್ಲ ಪಾಪ, ಭಾಳ ಒಳ್ಳೆಯವರು. ನೋಡಿ ಹೆಂಗೋ ಸದ್ಯಕ್ಕೆ ಬಂದರು, ಅವ್ರ ದುಡ್ಡು ಅವ್ರು ಕೊಟ್ಬಿಡೋದ. ಅವ್ರ ದುಡ್ಡು ನಮ್ಗೆ ಯಾಕೆ, ಕಂಡೋರ್ ಕಾಸು ಕಕ್ಕಾಸಿದ್ದಂಗೆ ಗೊತ್ತು ತಾನೆ ನಿಮಗೆ. ಅದಕ್ಕೆ ಬೇಡ ಕಣ್ರಪ್ಪ. ಸರಿ ಮತ್ತೆ ಬರೋರ ಹಾಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ ನಮಸ್ಕಾರ.